ಇದೇ ಮೊಟ್ಟಮೊದಲ ಬಾರಿಗೆ ರೋಟರಿ ಕ್ಲಬ್ನ ರಾಷ್ಟ್ರಮಟ್ಟದ ಜಿಲ್ಲಾ ಸಮ್ಮೇಳನ ಇದೇ ಫೆಬ್ರವರಿ 16ರಿಂದ 3 ದಿನಗಳ ಕಾಲ ನಡೆಯಲಿದೆ ಎಂದು ರೋಟರಿ ಜಿಲ್ಲಾ ರಾಜ್ಯಪಾಲಕರಾದ ಬಿಸಿ ಗೀತಾ ತಿಳಿಸಿದರು. ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಉಡುಪಿ ಜಿಲ್ಲೆಗಳನ್ನು ಒಳಗೊಂಡ ಘಟಕ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಬಾಳೆಹೊನ್ನೂರು ರೋಟರಿ ಘಟಕ ಆತಿಥ್ಯ ವಹಿಸಲಿದೆ. ಇನ್ನು 3 ದಿನಗಳ ಈ ಸಮಾವೇಶದಲ್ಲಿ ದೇಶಾದ್ಯಂತ ಒಟ್ಟು 3500 ಜನರು ಭಾಗವಹಿಸುತ್ತಿದ್ದು, ಆದಿಚುಂಚನಗಿರಿ ಮಹಾಸಂಸ್ಥಾನದ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟನೆ ಮಾಡಲಿದ್ದಾರೆ. ಹಲವು ಗಣ್ಯರು, ಚಿಂತಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆಂದು ಬಿಸಿ ಗೀತಾ ತಿಳಿಸಿದರು.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ರೋಟರಿ ಜಿಲ್ಲೆ 3182ರ ಜಿಲ್ಲಾ ಸಮ್ಮೇಳನವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಸಮ್ಮೇಳನದ ಹೆಸರು ನಿಸರ್ಗ ನಿನಾದ. ಇದೇ 16, 17, 18ನೇ ದಿನಾಂಕದಂದು AIT amphi ಥಿಯೇಟರ್ನಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲೆ ಅಂದರೆ ಉಡುಪಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಕಂದಾಯ ಜಿಲ್ಲೆಗಳನ್ನು ಒಳಗೊಂಡಂತೆ ರೋಟರಿ ಜಿಲ್ಲೆ 3182 ಇರುತ್ತದೆ. ಸೊ ಈ ಜಿಲ್ಲೆಯಾದ್ಯಂತ ಸುಮಾರು 87 ಕ್ಲಬ್ಗಳು ಇದ್ದು, ಎಲ್ಲ ಕ್ಲಬ್ಗಳಿಂದ ಒಂದು ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ಈಗಾಗಲೇ ಸುಮಾರು 1500 ಡೆಲಿಗೇಷನ್ ರಿಜಿಸ್ಟ್ರೇಷನ್ ಆಗಿದೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ನಾನು ಎಲ್ಲ ರೋಟರಿ ಕ್ಲಬ್ಬಿನ ನನ್ನ ಸದಸ್ಯರನ್ನೇ ಕೇಳ್ಕೊಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದ ಏನು ಕಾನ್ಫರೆನ್ಸ್ ಕಮಿಟಿ ಇದೆ, ಕಾನ್ಫರೆನ್ಸ್ ಕಮಿಟಿಯ ಗೌರವಾನ್ವಿತ ಅಧ್ಯಕ್ಷರಾದ ಮಾನ್ಯ ನಂಜುಂಡಸ್ವಾಮಿಯವರು, ಕಾರ್ಯದರ್ಶಿಗಳಾದ ಗುರುಮೂರ್ತಿಯವರು ಮತ್ತು ಎಲ್ಲ ಮೂರು ಬಾಳೆಹೊನ್ನೂರು, ಚಿಕ್ಕಮಗಳೂರು ಕ್ಲಬ್ ಮತ್ತು ಚಿಕ್ಕಮಗಳೂರು ಕಾಫಿ ಲ್ಯಾಂಡಿನ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಒಟ್ಟಾರೆ ಒಂದು ಒಮ್ಮತದ ಒಂದು ವರ್ಕ್ ಕೆಲಸದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ ಅನ್ನೋದು ನನ್ನ ಭಾವನೆ.